ಈ ಸಿಬ್ಬಂದಿ ಸೇವಾ ನಿಯಮದಲ್ಲಿ ನೇಮಕಾತಿ ಪ್ರಕ್ರಿಯೆಯಿಂದ ಹಿಡಿದು ಒಬ್ಬ ಸಿಬ್ಬಂದಿನ ಬಿಡುಗಡೆ ಮಾಡುವುದರ ಒಳಗಿನ ಎಲ್ಲ ಪ್ರಕ್ರಿಯೆ ಬಗ್ಗೆ ಹೇಗಾಗಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಅದ್ರ ಪ್ರಕ್ರಿಯೆ ವಿವರಗಳೆಲ್ಲ ಇರ್ತದೆ. ಈ ನಿಯಮ ರೂಪಿಸುವಾಗ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎಲ್ಲ ಕಾರ್ಮಿಕ ಕಾಯ್ದೆಗಳ ಅಂಶಗಳನ್ನ ಗಮನದಲ್ಲಿಟ್ಕೊಳ್ಬೇಕು. ಮುಂದೆ ನಾನು ಅದ್ರ ಬಗ್ಗೆ ಒಂದು ಸ್ಲೈಡ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ನಿಯಮಗಳ ಜೊತೆಯಲ್ಲಿ ನಿಯಮಗಳ ಜೊತೆಯಲ್ಲಿ ನಿಯಮಕ್ಕೆ ಪೂರಕವಾಗಿ ಕೆಲವೊಂದು ನಮೂನೆಗಳು ಕೂಡ ಬೇಕಾಗತ್ತೆ. ಆ ನಮೂನೆಗಳನ್ನ ಕೂಡ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೇನೆ. ಯಾವ್ಯಾವ ನಿಯಮಗಳ ನಮೂನೆಗಳು ಬೇಕು ಅನ್ನೋದು ಕೂಡ ನಾವು ಪ್ರಸ್ತುತಪಡಿಸೋಣ. ಒಂದು, ಸಿಬ್ಬಂದಿ ಸೇವಾ ನಿಯಮಗಳಲ್ಲಿ ಪೂರಕ ನಿಯಮಗಳಲ್ಲಿ ನಿಯಮಗಳು ಮತ್ತು ಫಾರ್ಮ್ಯಾಟ್ಸ್ ನಾವು ಸ ಕಾನೂನುಗಳಲ್ಲಿ ಕೂಡ ನೋಡ್ತೀವಿ. ಸಹಕಾರಿ ಕಾನೂನು ಪ್ಲಸ್ ಸಹಕಾರಿ ನಿಯಮಗಳು, ನಿಯಮಗಳ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ನಮೂನೆಗಳೇನೇನಿರುತ್ತೆ ಅದೆಲ್ಲ ಇರ್ತದೆ. ಹಾಗೆ ನಾವು ಕೂಡ ನಿಯಮಗಳನ್ನ ರೂಪಿಸಿದಾಗ ಅದಕ್ಕೆ ಯಾವ್ಯಾವ ನಮೂನೆಗಳು ಬೇಕು ಅನ್ನೋದನ್ನ ನಾವು ಹೇಳ್ಬೇಕಾಗತ್ತೆ.